ವಿರಾಮದ ನಂತರ ಆರೋಗ್ಯ ವಿಭಾಗೀಯ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಬನ್ನಿ ಸರ್, ಸಾಕಷ್ಟು ಮಾಹಿತಿಗಳನ್ನ ತಿಳಿಸ್ಕೊಡ್ತಾ ಇದ್ದಾರೆ, ಕೇಳೋಣ. ಸೊ ನೀವು ಹೇಳಿದ್ರೆ ಒಬ್ರು ಮಾತು ನಮ್ಮ ನಮ್ಮ ಮೇಲೆ ತುಂಬಾ ಪರಿಣಾಮ ಬೀರುತ್ತೆ.
ಹೌದು.
ಕೆಲವೊಂದಿಷ್ಟು ವರ್ಡ್ಸ್ಗಳೇ ನಮ್ಮನ್ನು ತುಂಬಾ ಡಿಪ್ರೆಸ್ ಮಾಡ್ಬಿಡತ್ತೆ ನೀವು ಹೇಳೋ ಥರ.
ಹೌದು.
ಆದರೆ ಕೆಲವೊಂದಿಷ್ಟು ನಾನು ಪಾಸಿಟಿವ್ ನೆಗೆಟಿವ್ ಅನ್ನೋದಕ್ಕೆ ನಾನು ಬಂದಾಗ ಕೆಲವೊಬ್ರು ಏನೋ ಒಂದು ನಾನೇನೋ ಕೆಲಸ ಮಾಡ್ತಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾ ಇರ್ತಾರೆ, ಒಳ್ಳೇದಾಗ್ಲಪ್ಪ ಅಂತ ಮನ್ಸಲ್ಲಿ ಹೇಳ್ಕೊಂಡಿರ್ತಾರೆ, ಆದರೆ ಅವ್ರ ಹಿಂದಿನ ಉದ್ದೇಶ ನೆಗೆಟಿವ್ ಆಗಿರುತ್ತೆ.
ಹ್ಞೂ ಹ್ಞೂ ಹಾಂ,
ಸೊ ಅಂಥ ಸಂದರ್ಭದಲ್ಲಿ ಈ ಪ ಈ ನೆಗೆಟಿವ್ ಎನರ್ಜಿ ಅವ್ರ ಮೇಲೆ ವರ್ಕ್ ಆಗತ್ತಾ?
ಹೌದು ಮೇಡಮ್, ನಾನು ಮುಂಚೆನೇ ಹೇಳಿದ ಹಾಗೆ ಬೇಸಿಕಲಿ ಆ ವ್ಯಕ್ತಿಯ ಮನಸ್ಸು ಸೂಕ್ಷ್ಮವಾಗಿದ್ದರೆ ಇವ್ರು ಹೇಳುವಂಥ ಮಾತು ಅಥವಾ ಅಂದ್ಕೊಂಡಂಥ ಆಲೋಚನೆ ಅವ್ರ ಮೇಲೆ ಪರಿಣಾಮ ಬೀರುತ್ತೆ.
ಹ್ಮ್. ಹಾ.
ಆ ಮನಸ್ಸು ಏನಾದರೂ ಸ್ವಲ್ಪ ಸದೃಢವಾಗಿತ್ತು ಅಂದರೆ ಇವ್ರು ಅವ್ರಿಗೆ ನಿನಗೆ ಕೆಟ್ಟದಾಗಲಿ ಅಂತ ಅಂದ್ರೂ ಅವ್ರಿಗೆ ಕೆಟ್ಟದಾಗಲ್ಲ.
ಹಾ. ಹಾ. ಹಾ, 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 ಹಾ.
because ಅವರಲ್ಲಿ ಅಷ್ಟು ಸದೃಢವಾದ ಮನಸ್ಸಿರುತ್ತೆ.
ಹಾ.
ಯಾಕೆ ಅಂದರೆ ಅವರ ಆಲೋಚನೆಗಳ ಮೇಲೆ ಅಥವಾ ಅವ್ರ ನಂಬಿಕೆಗಳ ಮೇಲೆ ಅವ್ರಿಗೆ ಅಷ್ಟು ಒಂದು ನಂಬಿಕೆ ತುಂಬ ದೃಢವಾಗಿರುತ್ತೆ ಅಂತ ಹೇಳೋಕ್ಕಾಗುತ್ತೆ.
ಓಕೆ. ಹಾ, ಹಾ.
ಸೊ ಎಲ್ಲರೂ ಕರ್ಸ್ ಮಾಡ್ತಾರೆ, ಅಂದರೆ ಶಾಪ ಹಾಕ್ಬಿಡ್ತಾರೆ.
ಕರೆಕ್ಟ್. ಹ್ಮ್.
ಆದರೆ ಆಪೋಸಿಟ್ ವ್ಯಕ್ತಿ ತುಂಬ ಒಳ್ಳೆಯವನೇ ಆಗಿದ್ದ, ತುಂಬ ಸ್ಟ್ರಾಂಗ್ ಆಗಿದ್ದ ಅಂದರೆ ಅದು ಅವನಿಗೆ ವರ್ಕ್ ಆಗಲ್ಲ, ಅದು ನೆಗೆಟಿವ್ ಆಗಿ ಅವರಿಗೇನೆ ಫಸ್ಟ್ ಆಗ್ಬಿಡುತ್ತೆ.
ಹ್ಮ್, ಹ್ಮ್, ಹ್ಮ್. ಹ್ಮ್, ಹ್ಮ್.
ಅಂಥ ವ್ಯಕ್ತಿಗಳು ಕೂಡ ಜೀವನದಲ್ಲಿ ಕೊರಗ್ತಾ ಇರೋವಂಥದ್ದನ್ನು ನಾವು ಅದು ಅನಾರೋಗ್ಯದ ಮೂಲಕ ಅಂತ ಹೇಳ್ತೀವಿ.
ಹ್ಮ್. ಹ್ಮ್.
ಸೊ ನೀವು ಹೇಳಿದ ಹಾಗೆ ಆ ರೀತಿ ಎಲ್ಲರಿಗೂ ವರ್ಕ್ ಆಗಲ್ಲ, ಯಾರೂ ಭಯ ಬೀಳೋ ಅಷ್ಟಿಲ್ಲ.
ಹಾ. ಹಾ.
ಇವಾಗ ಫಾರ್ ಎಕ್ಸಾಂಪಲ್ ನಾವು ತುಂಬ ಒಳ್ಳೆಯವರಿದ್ದೀವಿ, ಯಾರಿಗೂ ಕೆಟ್ಟದೇ ಮಾಡಿಲ್ಲ, ಅವ್ರು ಹಂಗೆ ಅಂದ್ಬಿಟ್ಟಿದ್ದಾರೆ, ನಮಗೆ ಆಗುತ್ತಾ ಅಂತ ಎಷ್ಟೋ ಜನ ಯೋಚನೆ ಮಾಡಿ ಮಾಡಿನೇ ಕಷ್ಟಕ್ಕೆ ಒಳಗಾಗ್ಬಿಡ್ತಾರೆ.
ಹಾ. ಹೌದು. ಹ್ಮ್.
ಸೊ ನೀವು ಒಳ್ಳೆಯವರಾ, ನಿಮ್ಮ ಹೃದಯಕ್ಕೆ ಅದು ಗೊತ್ತಿದೆಯಾ, ನಿಮ್ಮ ಮನಸ್ಸಿಗೆ ಗೊತ್ತಿದೆಯಾ, ನೀವು ಯಾರಿಗೂ ಕೆಡುಕು ಮಾಡಿಲ್ವಾ, ಎಲ್ಲರಿಗೂ ಒಳ್ಳೆಯದೇ ಮಾಡಿದ್ದೀರಿ ಅಥವಾ ಎಲ್ಲರನ್ನೂ ಸರಿಯಾಗಿ ಪ್ರೀತಿ ಮಾಡಿದ್ದೀರಿ ಅಂತ ನಿಮಗೆ ಸದೃಢವಾದ ಮನಸ್ಸಿದ್ರೆ ಯಾರೇ ನಿಮ್ಗೆ ಏನೇ ಶಾಪ ಹಾಕಿದ್ರು, ದೇವ್ರ ಶಾಪ ಹಾಕಿದ್ರು ನಿಮ್ಗೇನೂ ಆಗಲ್ಲ ಅಂತ ನಾನು ತುಂಬ ಸ್ಟ್ರಾಂಗ್ ಆಗಿ ಹೇಳಕ್ಕೆ ಇಷ್ಟಪಡ್ತೀನಿ.
<laughs> ಹಾ. ಹಾ, ಹಾ, ಹಾ.
ಯಾಕೆಂದರೆ ನಮ್ಮ ಆತ್ಮಗೌರವಕ್ಕೆ ಗೊತ್ತಿರುತ್ತೆ ನಾನು ಏನು ಮಾಡಿದ್ದೀನಿ ಏನು ಮಾಡಿಲ್ಲ ಅಂತ.
ಹ್ಮ್, ಹ್ಮ್.
ಆ ಕಾರಣದಿಂದಾಗಿ ನಾವು ಎಲ್ಲೂ ಕೂಡ ಪ್ರಪಂಚ ಹೇಳ್ಬಿಡುತ್ತೆ, ಹಿಂಗೆ ಅಂದ್ಬಿಟ್ರೆ ಹಿಂಗೆ ಆಗ್ಬಿಡುತ್ತೆ, ಅವ್ರು ನಿನಗೆ ಕರ್ಸ್ ಮಾಡಿದ್ದಾರೆ, ಶಾಪ ಹಾಕ್ಬಿಟ್ಟಿದ್ದಾರೆ ಆಗ್ಬಿಡುತ್ತೆ ಅಂತ.
ಹ್ಮ್. ಹ್ಮ್, ಹ್ಮ್. ಹ್ಮ್, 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 ಹ್ಮ್.
ಅಥವಾ ಎಲ್ಲೋ ಒಂದು ಕಡೆ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದ್ದಾರೆ, ಏನೋ ಒಂದು ಏನೋ ಹಳ್ಳಿ ಕಡೆ ಎಲ್ಲ ತುಂಬ ತುಂಬ ಇರುತ್ತೆ ವಿಚಾರಗಳು, ಓ ನಮ್ಮ ಜೀವನ ಹಾಳಾಗಲಿ ಅಂತಲೇ ಯಾರೋ ಏನೋ ಮಾಡ್ತಿದ್ದಾರೆ.
ಹೌದು. ಹ್ಮ್, ಹ್ಮ್.
ಇಲ್ಲ, ಅದೆಲ್ಲ ಎಲ್ಲರಿಗೂ ವರ್ಕ್ ಆಗಲ್ಲ.
ಹ್ಮ್.
ನೀವು ತುಂಬ ಒಳ್ಳೆಯವರಿದ್ದೀರಾ, ತುಂಬ ಸ್ಟ್ರಾಂಗ್ ಇದ್ದೀರಾ, ಯಾರೂ ನಿಮ್ಮನ್ನು ಶೇಕ್ ಮಾಡೋಕ್ಕೆ ಆಗಲ್ಲ. ಈ ಸದೃಢ ಮನಸ್ಸು ನಮಗಿರಬೇಕು.
ಹ್ಮ್, ಹ್ಮ್, ಹ್ಮ್. ಹಾ.
ಅಯ್ಯೋ ಯಾರಿಗೋ ಆಗ್ಬಿಡ್ತಂತೆ, ಅಯ್ಯೋ ಯಾರ್ದೋ ಲೈಫ್ ಹಿಂಗೆ ಆಗ್ಬಿಡ್ತಂತೆ, ಯಾರೋ ಏನೋ ಮಾಡಿಸಿದ್ರಂತೆ, ಈ ಥರದ್ದೆಲ್ಲ ನಾವು ಕಿವಿಯಲ್ಲಿ ಕೇಳಿಸ್ಕೊಂಡಿರ್ತೀವಲ್ಲ, ಆ ಭಯ ಈ ವ್ಯಕ್ತಿಯನ್ನು ಕೂಡ ಹಾಳು ಮಾಡಿಬಿಡುತ್ತೆ, ನೆಗೆಟಿವ್ ಆಗಿ ರಿಸಲ್ಟ್ಸ್ ಬರೋ ಥರ ಮಾಡಿಬಿಡುತ್ತೆ.
ಹ್ಮ್. ಹಾ, ಹಾ, ಹಾ. ಹಾ, ಹಾ, ಹಾ.
ಸದೃಢ ಮನಸ್ಸಿರುವವರು, ಸಂಪೂರ್ಣವಾಗಿ ಪಾಸಿಟಿವ್ ಆಗಿ ಆಲೋಚನೆ ಮಾಡೋರು, ಎಲ್ಲರಿಗೂ ಒಳ್ಳೆಯ ಮಾಡೋರು ಯಾವತ್ತೂ ಕೂಡ ಭಯ ಬೀಳೋ ಅಂಥದ್ದು ಅಥವಾ ವರಿಯ ಮಾಡೋ ಅಂಥದ್ದು ಮಾಡಬೇಡಿ. ಯಾಕೆ ಅಂದರೆ ಅದು ಯಾವುದು ವರ್ಕ್ ಆಗಲ್ಲ. ಅದು ಅವ್ರ ಜೀವನಕ್ಕೆ ಫಸ್ಟ್ ಕೆಡಕುಂಟು ಮಾಡುತ್ತೆ, ನಮ್ಮ ಜೀವನದಲ್ಲಿ ಕೆಡಕುಂಟು ಮಾಡಲ್ಲ. ಈ ಧೈರ್ಯ ಒಂದಿದ್ರೆ ಸಾಕು, it always go good ಅಂತ ಹೇಳ್ಬೋದು.
ಸರ್, ಹಾಗಿದ್ರೆ ನೀವು ನಾವು ಸದೃಢವಾಗಿ ಇದ್ರೆ ನಮಗೆ ಯಾವುದೇ ರೀತಿಯಾದಂಥ ನೆಗೆಟಿವ್ ಎಫೆಕ್ಟ್ ಆಗೋದಿಲ್ಲ ಅಂತ ಹೇಳ್ಬಿಟ್ಟು. ಸೊ ಹಾಗಿದ್ರೆ ಒಳ್ಳೇದಾಗತ್ತೆ, ನಮಗೆ ಒಳ್ಳೇದಾಗಲೇಬೇಕು. ನೀವು ಹೇಳಿದ್ರಿ ಪಾಸಿಟಿವ್ ಆಗಿ ಯೋಚನೆ ಮಾಡಕ್ಕೆ ಹೇಳಿದ್ರೆ ಇವತ್ತಿಂದ ಪಾಸಿಟಿವ್ ಆಗಿ ಯೋಚನೆ ಮಾಡ್ತೀನಿ ಅದಕ್ಕೆ it's not possible, ತಕ್ಷಣ ನಮಗೆ ಬರೋದಿಲ್ಲ. ನಮಗೆ ಒಂದು ನಂಬಿಕೆ ಬೇಕು, ನಾವು ಅದನ್ನ ರೂಢಿ ಮಾಡ್ಕೋಬೇಕು. ಫಸ್ಟ್ ರೂಢಿ ಮಾಡ್ಕೊಳ್ಳೋಕೆ we should believe first ಅಲ್ವಾ? ಸೊ ಹಾಗಿದ್ರೆ ಈ ನಂಬಿಕೆ ಅಂದ್ರೆ ಏನು? ಇದನ್ನ ಈ ನಂಬಿಕೆನ ಗಳಿಸ್ಕೊಳ್ಳೋದಾದ್ರೂ ಹೇಗೆ?
ಓಕೆ, ನಂಬಿಕೆನೇ ಜೀವನ ಅಂತ ಹೇಳಿರುವಂಥವ್ರು ತುಂಬ ವ್ಯಕ್ತಿಗಳಿದ್ದಾರೆ. ಆದರೆ ನಂಬಿಕೆಯಲ್ಲಿ ಪಾಸಿಟಿವ್ ನಂಬಿಕೆನೂ ಇರ್ಬೋದು ಅಥವಾ ನೆಗೆಟಿವ್ ನಂಬಿಕೆನೂ ಇರ್ಬೋದು ಅಲ್ವಾ? ಸೊ ಇಲ್ಲಿ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕಾಗಿರೋದು ಏನಪ್ಪಾ ಅಂತ ಹೇಳಿದ್ರೆ, ಮನುಷ್ಯನ ನಂಬಿಕೆ ಅನ್ನೋದು ಜೀವನವನ್ನು ರೂಪಿಸುತ್ತೆ. ಆದರೆ ನಂಬಿಕೆ ಅನ್ನೋದು ಎಲ್ಲವೂ ಕೂಡ ಅವರವರ ಜೀವನದ ಅನುಭವಗಳ ಹಾಗೂ ಅವರು ಪಡೆದಂತಹ ಜ್ಞಾನದ ಅನುಗುಣವಾಗಿಯೇ ನಂಬಿಕೆಗಳು ಫಾರ್ಮೇಷನ್ ಆಗುತ್ತೆ. ಇವಾಗ ಚಿಕ್ಕ ವಯಸ್ಸು ಅಂತ ಬಂದಾಗ, ನಾವು ಅಮ್ಮನ ಹೊಟ್ಟೆ ಒಳಗಿದ್ದಾಗ ಅಂತ ಹೇಳಿದಾಗ ನಂಬಿಕೆ ಅಂದರೆ ಯಾರಿಗೂ ಗೊತ್ತಿರಲ್ಲ. ಆದರೆ ಯಾ ನಾವು ಅಮ್ಮನ ಹೊಟ್ಟೆ ಒಳಗಿದ್ದಾಗ ನಮ್ಮ ಅಮ್ಮನಿಗೆ ಯಾರೋ ಒಬ್ರು ಯಾವಾಗಲೂ ನೆಗೆಟಿವ್ ಆಗಿನೇ ಟ್ರೀಟ್ ಮಾಡ್ತಿರ್ತಾರೆ. ಅಂದರೆ ಅವ್ರಿಗೆ ರೆಸ್ಪೆಕ್ಟ್ ಕೊಡ್ತಾ ಇರಲ್ಲ, ಅವರಿಗೆ ಒಂದಲ್ಲ ಒಂದು ರೀತಿ ಕ್ರಿಟಿಸೈಸ್ ಮಾಡ್ತಾ ಇರ್ತಾರೆ, ಅವರಿಗೆ ಬೇಜಾರು ಮಾಡ್ತಿರ್ತಾರೆ. ಆ ಮಗು ಏನು ಮಾಡುತ್ತೆ, ಅದು ನಂಬಿಕೆಯಾಗಿ ಅನ್ಕಾನ್ಷಿಯಸ್ ಲೆವೆಲ್ಗೆ ಸ್ವೀಕರಿಸಿಬಿಟ್ಟಿರುತ್ತೆ. ಅಂದರೆ ಆ ಸುಪ್ತ ಪ್ರಜ್ಞಾ ಮನಸ್ಸಿನಲ್ಲಿ ನನಗೆ ಎಲ್ಲರೂ ಕೂಡ ನೋವು ಕೊಡ್ತಾರೆ, ನಮ್ಮ ಅಮ್ಮಂಗೆ ಎಲ್ಲರೂ ನೋವು ಕೊಡ್ತಾರೆ ಅನ್ನೋದು ಒಂದು ನಂಬಿಕೆಯಾಗಿ ಸ್ಟ್ರಾಂಗ್ ಆಗಿ ಬಿಲೀವ್ ಆಗಿ ಬಿಲೀಫ್ ಅಂತ ಕರಿತೀವಿ ನಾವು ಇದಕ್ಕೆ. ಈ ಬಿಲೀವ್ನೆಸ್ ಅಲ್ಲೂ ಕೂಡ ಇರುತ್ತೆ. ಸೇಮ್ ಟೈಮ್ ನಾವು ಹುಟ್ಟಿದ ನಂತರ ಯಾವ ಒಂದು ನಂಬಿಕೆಗೆ ಎಕ್ಸಾಂಪಲ್ ಕೊಡ್ತೀನಿ. ಸೊ ನೀನು ಓಡಬೇಡ ಬೀಳ್ತೀಯಾ ಅಂತ ಹೇಳ್ತಾರೆ. ಅವ್ನು ಮೊದಲನೇ ಸತಿ ಬೀಳಲ್ಲ ಮಗು, ಎರಡನೇ ಸತಿನೂ ಹೇಳ್ತಾರೆ ಓಡಬೇಕಾದ್ರೆ ಓಡಬೇಡ ಬೀಳ್ತೀಯಾ ಅಂತ. ಸೊ ಅವ್ನು ಎರಡನೇ ಸತಿನೂ ಬೀಳಲ್ಲ, ಮೂರನೇ ಸತಿ ಯಾಕೆ ಅಂದರೆ ಈ ವ್ಯಕ್ತಿಗಳು ಅಂದರೆ ದೊಡ್ಡ ದೊಡ್ಡವರೆಲ್ಲ ಬುದ್ಧಿವಂತರು, ಅಪ್ಪ ಅಮ್ಮ ಟೀಚರ್ಸ್ ಅಂತ ಏನು ಹೇಳಿದ್ದಾರೆ, ಇವರೆಲ್ಲರೂ ಜೀವನದಲ್ಲಿ ಬಿದ್ದಿರೋರ್ನ ನೋಡಿದ್ದಾರೆ. ಅದಕ್ಕೆ ಆ ಮಗು ಬೀಳತ್ತೆ ಅಂತ ಹೇಳ್ಬಿಡ್ತಾರೆ. ಆ ಮಗು ಮೂರನೇ ಸತಿ ಓಡಬೇಕಾದ್ರೆ ಬಿದ್ದ್ಬಿಡುತ್ತೆ. ಯಾಕೆ ಅಂದರೆ ಅದು ಆಲ್ರೆಡಿ ನಂಬಿಕೆ ಆಗಿ ಮಗುವಲ್ಲಿ ಫಾರ್ಮೇಷನ್ ಆಗ್ಬಿಟ್ಟಿರುತ್ತೆ. ಇದನ್ನೇ ನಾವು ಬಿಲೀಫ್ ಅಂತ ಕರಿತೀವಿ. ಅಂದ್ರೆ ಮಗುಗೆ ತುಂಬಾ ಚೆನ್ನಾಗಿ ಓಡಿ ಆರೋಗ್ಯವಾಗಿ ನಿಂತ್ಕೊಳ್ಳುವಂಥ ಶಕ್ತಿ ಇತ್ತು, ಆದರೆ ಇಲ್ಲಿ ಹೇಳುವಂತ ವ್ಯಕ್ತಿಯ ನಂಬಿಕೆ ತುಂಬಾ ಸ್ಟ್ರಾಂಗ್ ಆಗಿದ್ದರಿಂದ ಏನದು ನಂಬಿಕೆ, ಓಡಿದ್ರೆ ಬೀಳ್ತೀಯ ಅನ್ನೋ ಒಂದು ನಂಬಿಕೆ.
ಓಕೆ.
ಸೊ ಅದು ಏನಾಯ್ತು, ಮಗು ಮೇಲೆ ಪರಿಣಾಮ ಬಿದ್ದು ಅವ್ನು ಬಿದ್ದಿದ್ದು ಅಷ್ಟೇ. ಇವಾಗ ಒಂದು ಗ್ಲಾಸ್ ಇಲ್ಲಿಂದ ಅಲ್ಲಿ ಇಡ್ಬೇಕಂತ ಇರುತ್ತೆ. ಯೂಶುವಲಿ ನಿಮ್ಮ ಮನೆಗೆ ಗೆಸ್ಟ್ ಬಂದಾಗ ನೀವೇನ್ ಮಾಡ್ತೀರಾ, ನಿಮ್ಮ ಮನೇಲಿ ವಾರ್ಡ್ರೂಮ್ ಅಂತ ಎಲ್ಲ ಇರುತ್ತೆ, ಅಲ್ಲಿ ಒಂದು ಗ್ಲಾಸ್ ಗ್ಲಾಸಸ್ಗಳನ್ನ ಇಟ್ಟಿರ್ತೀರಿ ನೀವು, ಕಪ್ಸ್ಗಳನ್ನ ಇಟ್ಟಿರ್ತೀರಿ.
ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್.
ಅಲ್ಲಿ ಅವುಗಳನ್ನು ಅವತ್ತಿನ ದಿನ ನಿಮ್ಮ ಮಕ್ಕಳ ಕೈಗೆ ಕೊಡೋಕ್ಕೆ ನೀವು ಇಷ್ಟಪಡಲ್ಲ.
ಹ್ಮ್ ಹ್ಮ್.
ನೀವೇನು ಮಾಡ್ತೀರಾ, ಸ್ಟೀಲ್ ಗ್ಲಾಸಸ್ಗಳನ್ನೇ ಕೊಡ್ತೀರಾ ಅಂತ ಅಂದ್ಕೊಳ್ಳಿ. ಯಾಕೆಂದರೆ ಅದು ಬಿಟ್ಟರೆ ಒಡೆದೋಗಲ್ಲ ಅಂತ.
ಹ್ಮ್ ಹ್ಮ್.
ಆದರೆ ಮಕ್ಕಳುಗಳು ಯಾವುದೇ ಒಂದು ವಸ್ತುನ ಹ್ಯಾಂಡಲ್ ಮಾಡಬೇಕಾದ್ರೆ ಅವರಿಗೆ ಅದ್ರ ಮೇಲೆ ನಂಬಿಕೆ ಇರುತ್ತೆ, ನಾನು ಚೆನ್ನಾಗೇ ಮಾಡ್ತೀನಿ ಅಂತ.
ಹ್ಮ್ ಹ್ಮ್.
ಇವಾಗ ನೀವು ಏನಾದರೂ ಗ್ಲಾಸ್ ಕಪ್ಪನ್ನು ಮಗುಗೆ ಕೊಟ್ಟರೆ ನಿಮ್ಮ ಮನಸ್ಸಲ್ಲಿ ಆಲ್ರೆಡಿ ಒಂದು ಫಿಯರ್ ಸ್ಟಾರ್ಟ್ ಆಗ್ತಾ ಇರುತ್ತೆ, ಇದನ್ನು ಅವನಿಗೆ ಕೊಡಬೇಕಾದ್ರೆ ಅವ್ನು ಬೀಳಿಸ್ಬಿಡ್ತಾನೆ, ಅವಳು ಅದನ್ನು ಕೊಡಬೇಕಾದ್ರೆ ಬೀಳಿಸ್ಬಿಡ್ತಾಳೆ ಅಂತ.
ಹ್ಮ್. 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 ಹೌದು.
ಇವಾಗ ನಾಲ್ಕು ಜನ ಐದು ಜನ ನಿಮ್ಮ ಮನೇಲಿ ಗೆಸ್ಟ್ ಇದ್ದಾರೆ ಅಂದರೆ, ಏ ಮಕ್ಳಿಗೆ ಯಾಕೆ ಕೊಟ್ರಿ ಗ್ಲಾಸ್ ಅನ್ನೋದೊಂದು ಥಾಟ್ ಬಂದ್ಬಿಡುತ್ತೆ, ಅವ್ರು ಬೀಳಿಸ್ಬಿಡ್ತಾರೆ ಅಂತಲೇ ಬರುತ್ತೆ.
ಹ್ಮ್. ಹ್ಮ್.
ಆ ಮಗು ಎಷ್ಟೇ ಸ್ಟ್ರಾಂಗ್ ಇದ್ದರೂ ಆರು ವರ್ಷದ ಒಳಗಡೆ ಇವರೆಲ್ಲ ಥಾಟ್ಸ್ಗಳು, ನೆಗೆಟಿವ್ ಥಾಟ್ಸ್ಗಳು ಮಗು ಮೇಲೆ ಪರಿಣಾಮ ಬಿದ್ದುಬಿಟ್ಟು ಅವ್ನು ತುಂಬ ಚೆನ್ನಾಗಿ ಕೊಟ್ಟು ಕೊಡುವಂಥ ಶಕ್ತಿ ಅವನಲ್ಲಿದ್ದರೂ ಕೂಡ ಮಧ್ಯದಲ್ಲಿ ಹೆತ್ತಾಗ್ತಾನೆ. ಯಾಕೆ ಅಂದರೆ ಈ ದೊಡ್ಡವ್ರುಗಳ ನಂಬಿಕೆ ಇದೆಯಲ್ಲ, ಇದು ತುಂಬ ಬಲಿಷ್ಠವಾಗಿದೆ.
ಹ್ಮ್. ಹ್ಮ್.
ಮಗು ನಂಬಿಕೆ, ಅವನ ಜೀವನದಲ್ಲಿ ಅವನೇನು ಎಕ್ಸ್ಪೀರಿಯನ್ಸೇ ಮಾಡಿಲ್ಲ, ಮೊದಲನೇ ಟೈಮೇ ಆ ಗ್ಲಾಸ್ ಕಪ್ಪನ್ನು ತಗೊಂಡೋಗಿ ಬೇರೆಯವ್ರಿಗೆ ಕೊಡ್ತಾ ಇರೋದು.
ಹ್ಮ್. ಹ್ಮ್. ಹ್ಮ್.
ಬಟ್ ಅವನಲ್ಲಿ ಆ ನಂಬಿಕೆ ಪಾಸಿಟಿವ್ ಆಗೂ ಇಲ್ಲ, ನೆಗೆಟಿವ್ ಆಗೂ ಇಲ್ಲ.
ಹ್ಮ್. ಹ್ಮ್.
ಅಂದರೆ ಸುತ್ತಮುತ್ತ ಇರುವಂತಹ ವ್ಯಕ್ತಿಗಳ ನಂಬಿಕೆ ಸದೃಢವಾಗಿದ್ದರಿಂದ ಆ ಮಗು ಅದನ್ನು ಹೆತ್ತಾಕ್ಬಿಡುತ್ತೆ.
ಹಾ, ಹಾ. ಹಾ, ಹಾ.
ಇದೇ ರೀತಿಯಾದಂಥ ವಿಚಾರಗಳು ಜೀವನದಲ್ಲಿ ಎಲ್ಲ ಕಡೆ ಬರುತ್ತೆ.
ಹ್ಮ್.
ಇವಾಗ ಮಗು ಓದ್ತಾ ಇಲ್ಲ ಅಂತ ಅಂದ್ಕೊಳ್ಳಿ, ನೀನು ಚೆನ್ನಾಗಿ ಓದಲ್ಲ, ನೀನು ಚೆನ್ನಾಗಿ ಓದಲ್ಲ, ಈ ರೀತಿ ಮಗು ಏನಾದರೂ ಏಳು ಬಾರಿ ಕೇಳಿಸ್ಕೊಂತು ಅಂದರೆ, ಏಳು ಬಾರಿ ನೀನು ಚೆನ್ನಾಗಿ ಓದಲ್ಲ ಅಂತ ಕೇಳಿಸಿದ್ರೆ ಅವ್ನು ಚೆನ್ನಾಗಿ ಓದೋದೇ ಇಲ್ಲ.
ಹ್ಮ್. ಹ್ಮ್. ಓಹ್!
ಓಕೆ, ನಿನಗೆ ಸರಿಯಾಗಿ ಮಾತಾಡೋಕ್ಕೆ ಬರಲ್ಲ, ದೊಡ್ಡವ್ರ ಮುಂದೆ ನಿಂಗೆ ಹೆಂಗೆ ಕುತ್ಕೊಳಕ್ಕೆ ಬರಲ್ಲ, ನಾನು ಎಷ್ಟು ಸತಿ ಹೇಳ್ಕೊಟ್ಟಿದ್ದೀನಿ ಹಿಂಗೆ ಕುತ್ಕೊಂಡ್ಬೇಡ ಹಿಂಗೆ ಕುತ್ಕೊಂಡ್ಬೇಡ ಅಂತ, ಮತ್ತೆ ಮತ್ತೆ ಹಂಗೇ ಕುತ್ಕೊಂತೀಯ, ನಿನಗೆ ಸರಿಯಾಗಿ ಕುತ್ಕೊಳಕ್ಕೆ ಬರಲ್ಲ ದೊಡ್ಡವ್ರ ಮುಂದೆ ಅಂತ ನಾವೊಂದು ಏಳು ಬಾರಿ ಏನಾದರೂ ಮಗುವಿಗೆ ಹೇಳಿದರೆ ಅದು ನಂಬಿಕೆಯಾಗುತ್ತೆ. ನಮಗೆ ಗೊತ್ತಿಲ್ಲ ನಂಬಿಕೆ ಅನ್ನೋದು ಯಾವ ರೀತಿ ಫಾರ್ಮೇಷನ್ ಆಗುತ್ತೆ ಅಂತ.
ಹ್ಮ್. ಹ್ಮ್, ಹ್ಮ್.
ಆ ನಂಬಿಕೆ ಬಿಕಮೆ ಒಂದು ಪ್ಯಾಟ್ರನ್ ಅಂತ, ಅದು ಈ ಜನ್ಮದಲ್ಲಿ ಈ ಒಂದು ಜನ್ರೇಷನ್ಗೆ ಪ್ಯಾಟ್ರನ್ ಆಗಿರುತ್ತೆ, ನೆಕ್ಸ್ಟ್ ಜನ್ರೇಷನ್ಗೆ ಅದು ಮೆಕ್ಯಾನಿಸಮ್ ಆಗಿಬಿಡುತ್ತೆ.
ಓಕೆ.
ಅಂದರೆ ಪ್ಯಾಟ್ರನ್ ಅಂತ ಹೇಳಿದ್ರೆ ಇದೇ ರೀತಿ ಕೆಲಸ ಮಾಡುವ ವಿಧಾನ ಅಂತ.
ಹಾ. ಹ್ಮ್.
ಓಕೆ, ಆ ಪ್ಯಾಟ್ರನ್ನ ನೀವು ಹೊಸ ಹೊಸ ವಿಷಯ ಕಲ್ತಂಗೆಲ್ಲ ಚೇಂಜ್ ಮಾಡ್ಕೊಳ್ತಾ ಹೋಗ್ಬೋದು. ಫಾರ್ ಎಕ್ಸಾಂಪಲ್, ಮುಂಚೆ ನೀವು ಯಾವುದೋ ರೀತಿಯಾದಂಥ ಕುಕ್ಕಿಂಗ್ ಮಾಡ್ತಾ ಇದ್ರಿ ಅಂದರೆ ಇವಾಗ ಕುಕ್ ಮಾಡುವಂಥ ವಿಧಾನ ಬೇರೆ, ಅಂದರೆ ಪ್ಯಾಟ್ರನ್ ಚೇಂಜ್ ಮಾಡಿದ್ರಿ ಅಂತ.
ಹ್ಮ್, ಹ್ಮ್. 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 ಹ್ಮ್.
ನೆಕ್ಸ್ಟು ಇದೇ ಪ್ಯಾಟ್ರನ್ ಸ್ಟ್ರಾಂಗ್ ಆಗಿ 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 ಏನಾಗುತ್ತೆ, ನೆಕ್ಸ್ಟ್ ಜನ್ರೇಷನಿಗೆ ಬ್ರೈನ್ ವರ್ಕ್ ಆಗೋ ವಿಧಾನನೇ ಹಿಂಗೆ ಆಗ್ಬಿಡುತ್ತೆ.
ಹ್ಮ್.
So it is completely connected to science ಅಂತ ಹೇಳ್ತೀವಿ.
hmm, hmm.
ಇದನ್ನು ನಾವು ಬ್ರೈನ್ ಮೆಕ್ಯಾನಿಸಮ್ ಮತ್ತು ಬ್ರೈನ್ ಪ್ಯಾಟರ್ನ್ ಅಂತ ಹೇಳ್ತೀವಿ.
ಹ್ಮ್.
ಇದೆಲ್ಲವೂ ಕೂಡ ಮಗುವಿನ ವೈಯಕ್ತಿಕ ಮತ್ತು ವಿಶಿಷ್ಟ ವಿಚಾರಗಳಿಗೆ ಸಂಬಂಧ ಆಗಿರುತ್ತೆ ನಂಬಿಕೆ ಅನ್ನೋದು. ಕೆಲವೊಂದು ಮಕ್ಕಳುಗಳು ತುಂಬ ಚೆನ್ನಾಗಿ ಮ್ಯೂಸಿಕಲ್ಲಿ ಪರ್ಫಾರ್ಮೆನ್ಸ್ ಮಾಡ್ತಾರ, ಮ್ಯೂಸಿಕಲ್ಲಿ ಅವರಿಗೆ ನಂಬಿಕೆ ಚೆನ್ನಾಗಿದೆ.
ಹ್ಮ್.
ಅವರನ್ನು ಅವರು ತುಂಬ ಚೆನ್ನಾಗಿ ನಮ್ ನಂಬುತ್ತಾ ಇದ್ದಾರಾ? ಹಾಂ, ಅವರಿಗೆ ಇಂಟ್ರಾ ಪರ್ಸನಲ್ ಅನ್ನೋ ಇಂಟೆಲಿಜೆನ್ಸ್ ತುಂಬ ಚೆನ್ನಾಗಿದೆ, ಅವರು ತುಂಬ ಚೆನ್ನಾಗಿ ಎಲ್ಲರ ಜೊತೆ ಮಾತಾಡ್ತಾ ಇದ್ದಾರಾ?
ಹ್ಮ್ ಹ್ಮ್ ಹ್ಮ್.
ಹಾಂ, ಅವರಿಗೆ ಇಂಟರ್ ಪರ್ಸನಲ್ ಅನ್ನೋ ಇಂಟೆಲಿಜೆನ್ಸ್ ಅನ್ನೋ ನಂಬಿಕೆ ತುಂಬ ಸ್ಟ್ರಾಂಗ್ ಆಗಿದೆ.
ಹ್ಮ್.
ಮತ್ತು ಅವ್ರ ಆಟನ ಎಲ್ಲೂ ಬೀಳದೆ ಏಳ್ದೆ ತುಂಬ ಚೆನ್ನಾಗಿ ಆಡ್ತಿದ್ದಾರಾ? ಅವ್ರಿಗೆ ಕೈನಸ್ಥೆಟಿಕ್ ಅನ್ನೋ ಒಂದು ಇಂಟೆಲಿಜೆನ್ಸ್ ಇರುತ್ತೆ, ಆ ಇಂಟೆಲಿಜೆನ್ಸ್ ಮೇಲೆ ನಂಬಿಕೆ ತುಂಬ ಚೆನ್ನಾಗಿದೆ. ಈ ರೀತಿ ಎಲ್ಲ ಬುದ್ಧಿವಂತಿಕೆಗಳು ಮನುಷ್ಯನ ಜೀವನದಲ್ಲಿ ಅವನವನ ನಂಬಿಕೆ ಮೇಲೇ ನಿರ್ಧಾರ ಆಗ್ತಾ ಇರುವಂಥ ವಿಚಾರ ಆಗಿರುತ್ತೆ.
ಹಾ ಹಾ ಹಾ.
ಇದು ಪ್ರತಿಯೊಬ್ಬ ವ್ಯಕ್ತಿಗೂ ಬೇರೆ ಬೇರೆನೇ ಆಗಿರುತ್ತೆ.
ಓಕೆ. ಹಾ.
ಇವಾಗ ಕೆಲವೊಬ್ಬರಿಗೆ ಚಳಿಯಲ್ಲಿ ಓಡಾಡ್ತಾ ಇರ್ತಾರೆ, ಅವ್ರಿಗೆ ಏನು ಕೋಲ್ಡ್ ಆಗಲ್ಲ ಅಥವಾ ಏನು ಜ್ವರ ಬರಲ್ಲ.
ಹಾ. ಹಾ.
ಯಾಕೆ? ಅವ್ರಿಗೆ ನ್ಯಾಚುರಲಿಸ್ಟಿಕ್ ಅನ್ನೋ ಇಂಟೆಲಿಜೆನ್ಸ್ ತುಂಬ ಚೆನ್ನಾಗಿರುತ್ತೆ, ಅವ್ರಿಗೆ ಅನಾರೋಗ್ಯ ಬರೋದೇ ಇಲ್ಲ.
ಹಾ ಹಾ. ಹಾ.
ಕೆಲವೊಬ್ಬರಿಗೆ ಬಾಳೆಹಣ್ಣು ತಿನ್ನಬೇಡಿ, ಮೊಸರು ತಿನ್ನಬೇಡಿ ಅಂತ ಹೇಳ್ತಾರೆ, ಅವರಿಗೆ ನ್ಯಾಚುರಲಿಸ್ಟಿಕ್ ಇಂಟೆಲಿಜೆನ್ಸ್ ತುಂಬ ಚೆನ್ನಾಗಿರ್ಬೇಕಾದ್ರೆ ಅವ್ರಿಗೆ ಅದ್ರ ಮೇಲೆ ನಂಬಿಕೆ ತುಂಬ ಜಾಸ್ತಿ ಇದೆ, ನೇಚರ್ ತುಂಬ ಸಪೋರ್ಟ್ ಮಾಡುತ್ತೆ, ನನಗೇನು ಮಾಡಲ್ಲ ಅಂತ.
ಹಾ ಹಾ ಹಾ. ಓಕೆ. ಹಾ. ಓಕೆ.
ಯಾರಿಗೆ ಅದು ಕಡಿಮೆ ಇರುತ್ತೆ ಅವರು ಹೊರಗಡೆ ಚಳಿಯಲ್ಲಿ ಹೋಗ್ಬಿಟ್ರೆ ಅವರಿಗೆ ಜ್ವರ ಜ್ವರ ಬರುತ್ತೆ, ಶೀತ ಆಗುತ್ತೆ, ಮತ್ತೊಂದು ಮಗದೊಂದೂ ಆಗುತ್ತೆ.
ಹಾ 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 ಹಾ.
ಇವಾಗ ಅದೇ ರೀತಿ ನಾವು ಭಾಷೆ ಅನ್ನೋದ್ರ ಮೇಲೆ ನನಗೆ ನಂಬಿಕೆ ಇಲ್ಲ ಅಂದರೆ ನಾನು ಮಾತಾಡಬೇಕಾದ್ರೆ ಏನು ಮಾಡ್ತೀನಿ, ತೊದಲಿಸ್ತಾ ಹೋಗ್ಬಿಡ್ತೀನಿ.
ಹಾ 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 ಹಾ.
ಅಂದರೆ ಮಾತಿನ ಮೇಲೆ ನನಗೆ ನಂಬಿಕೆ ಇಲ್ಲ, ಯಾಕೆ ಈ ರೀತಿ ಯಾಕಾಯಿತು ಮುರಳಿ ಅವರೇ ಅಂತ ನೀವು ಕೇಳಿದ್ರೆ, ಚಿಕ್ಕ ವಯಸ್ಸಲ್ಲಿ ದೊಡ್ಡವ್ರ ಮುಂದೆ ಏನು ಮಾತಾಡ್ಬೇಕಂತ ಗೊತ್ತಿಲ್ಲ, ಅವ್ರ ಹತ್ರ ಏನು ಮಾತಾಡ್ಬೇಕಂತ ಗೊತ್ತಿಲ್ಲ, ಅದೆಷ್ಟು ಮಾತಾಡ್ತೀಯಾ, ಸುಮ್ಮನೆ ಇರು, ಯಾವಾಗಲೂ ಹೇಳ್ತಾನೆ ಇರ್ತೀಯಲ್ಲ.
ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್.
ಸೊ ಅವು ಮಾತಿನ ಬಗ್ಗೆ ಎಲ್ಲ ಪೇರೆಂಟ್ಸ್ ಆಗಿರ್ಬೋದು, ಟೀಚರ್ಸ್ ಆಗಿರ್ಬೋದು, ಅವ್ರನ್ನ ಸ್ಟಾಪ್ ಮಾಡ್ತಾ ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವರ ಮಾತಿನ ಮೇಲೆ ಅವರು ನಂಬಿಕೆ ಕಳ್ಕೊಂಡ್ಬಿಡ್ತಾರೆ.
ಹ್ಮ್.
ಇವಾಗ ನಾನು ಒಂದು ವಿಚಾರನ ನಿಮಗೆ ಹೇಳ್ತಾ ಇದ್ದೀನಿ, ನೀವೆಷ್ಟು ನಂಬ್ತಾ ಇದ್ದೀರಾ ನಂಬ್ತಾ ಇಲ್ಲ ಅನ್ನೋದ್ರ ಮೇಲೆ ನನ್ನ ನಂಬಿಕೆ ಫಸ್ಟ್ ಇಂಪಾರ್ಟೆಂಟ್ ಆಗಿರುತ್ತೆ.
ಹಾ. ಹಾ ಹಾ ಹಾ.
ನೀವು ನನ್ನ ಮಾತನ್ನ ನಂಬಿಯೇ ನಂಬುತ್ತೀರಾ ಅನ್ನೋ ನಂಬಿಕೆ ನನಗಿದ್ರೆ ನಾನು ತುಂಬ ಕಾನ್ಫಿಡೆಂಟ್ ಆಗಿ ಮಾತಾಡೋಕ್ಕಾಗುತ್ತೆ.
ಕರೆಕ್ಟ್ ಕರೆಕ್ಟ್. ಹೌದು.
ಆವಾಗ ಆಪೋಸಿಟ್ ವ್ಯಕ್ತಿ ಅದನ್ನು ತುಂಬ ಪಾಸಿಟಿವ್ ಆಗಿ ರಿಸೀವ್ ಮಾಡಿಕೊಂಡು ಅವ್ರ ಜೀವನದಲ್ಲಿ ಅದನ್ನು ಅಳವಡಿಸ್ಕೊಳ್ತಾರೆ.
ಹ್ಮ್ ಹ್ಮ್.
ಇಲ್ಲ ನನ್ನ ನಂಬಿಕೆನೇ ನನ್ನ ಮಾತಿನ ಮೇಲೆ ಕಡಿಮೆ ಇತ್ತಂದರೆ ಆಪೋಸಿಟ್ ವ್ಯಕ್ತಿ ಅದನ್ನು ನಂಬಲ್ಲ.
ಹ್ಮ್.
ಅದಕ್ಕೆ ನಾವು ಯೂಶ್ವಲ್ ಆಗಿ ಜನಗಳಿಗೆ ಹೇಳ್ಬಿಡ್ತೀವಿ, ಇವ್ರು ನನ್ನ ಮಾತು ಕೇಳ್ತಾರೆ, ಇವ್ರು ನನ್ನ ಮಾತು ಕೇಳಲ್ಲ ಅಂತ.
ಕೇಳಲ್ಲ.
ಅದು ನನ್ನ ನಂಬಿಕೆ ಆಗಿದೆ. ನನ್ನ ನಂಬಿಕೆ ನನಗೆ ಪರಿಣಾಮವಾಗಿ ಅಥವಾ ರಿಸಲ್ಟ್ ಆಗಿ ನಮಗೆ ಕಾಣಿಸ್ತಾ ಇದೆ. ಅದಕ್ಕೆ ಎಲ್ಲ ಹೇಳ್ತಾರೆ ಸ್ಪಿರಿಚುವಲಲ್ಲಿ ಅಥವಾ ಸಾಂಸ್ಕ್ರಿಟಲ್ಲಿ ಯದ್ ಭಾವಂ ತದ್ಭವತಿ ಅಂತ. ಯದ್ ಭಾವಂ ಅನ್ನೋದೇನಿದೆ, ನಿಮ್ಮ ಭಾವನೆ ಏನಿದೆ, ನಿಮ್ಮ ಆಲೋಚನೆ ಏನಿದೆ, ಅದು ಸದೃಢವಾಗಿರಬೇಕು, ಅದು ತುಂಬ ಸ್ಟ್ರಾಂಗ್ ನಂಬಿಕೆ ಆಗಿರ್ಬೇಕು ನಿಮ್ಮಲ್ಲಿ. ಆವಾಗ ನೀವು ಪ್ರಪಂಚಕ್ಕೆ ಏನು ಹೇಳಿದ್ರು ಪ್ರಪಂಚ ನಂಬುತ್ತೆ, ಅದು ನಿಮ್ಮ ಜೀವನದಲ್ಲೂ ನಡೆಯುತ್ತೆ.
ಕರೆಕ್ಟ್.
ಇಲ್ಲ ಅಂದರೆ ಅದು ಸಾಧ್ಯನೇ ಇಲ್ಲ. ಸೊ ಈ ವಿಚಾರನ ನಾವು ತುಂಬ ಡೀಪಾಗಿ ಮತ್ತೆ ಮತ್ತೆ ಕೇಳಿ ತಿಳ್ಕೊಳೋದ್ರ ಮೂಲಕ ಮಾತ್ರ ಇದನ್ನು ನಾವು ಸ್ಟ್ರಾಂಗ್ ಲೆವೆಲಲ್ಲಿ ತಗೊಂಡೋಗಕ್ಕೆ ಆಗತ್ತೆ.
ಹ್ಮ್ ಹ್ಮ್ ಹ್ಮ್. ಹ್ಮ್. ಅಂದ್ರೆ ನಾವು ಒಳ್ಳೇದ್ ಯೋಚನೆ ಮಾಡಿದ್ರೆ, ಅಂದ್ರೆ ನಾ ಕಾರ್ಯಕ್ರಮದ ಪ್ರಾರಂಭದಲ್ಲಿ ಹೇಳ್ದೆ, ಒಳ್ಳೇದ್ ಯೋಚನೆ ಮಾಡಿದ್ರೆ ಒಳ್ಳೇದಾಗತ್ತೆ ಅನ್ನೋ ಥರ.
ಹೌದು.
ಸೊ ಅದು that is one part. ಆದರೆ ನಮ್ಮ ನಾವು ಅದನ್ನು ಎಷ್ಟು ನಂಬ್ತೀವಿ ಅನ್ನೋದು ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ.
ತುಂಬ ಇಂಪಾರ್ಟೆಂಟ್.
ಬರೀ ಒಳ್ಳೇದು ಯೋಚನೆ ಮಾಡ್ತಾ ಇರೋದೇ ಅಲ್ಲ, ಆ ಒಳ್ಳೇದು ಯೋಚನೆ ಮಾಡೋದನ್ನ ಎಸ್ ನಾನು ಮಾಡ್ತಿರೋದು ಕರೆಕ್ಟ್, ನಾನು ನಾನು ಸರಿಯಾಗಿ ಮಾಡ್ತೀನಿ ಅನ್ನೋ ನಂಬಿಕೆ ಕೂಡ ಇರಬೇಕು ನಮಗೆ.
ಆಗಲ್ಲ ಆಗಲ್ಲ. ಎಸ್, ಎಕ್ಸಾಕ್ಟ್ಲಿ. ಇದನ್ನು ಕನ್ಕ್ಲೂಡ್ ಮಾಡಬೇಕಪ್ಪ ಅಂತ ಹೇಳಿದ್ರೆ, positive thinking alone will not yield the results.
ಹಾಂ
Positive thinking work ಆಗುತ್ತೆ ಅನ್ನೋ ನಂಬಿಕೆ ಇರಬೇಕು.
ಹಾಂ
ಸೊ ಇದು ಪ್ರತಿಯೊಬ್ಬ ವ್ಯಕ್ತಿಗೂ ಬೇರೆ ಬೇರೆನೇ ಇರುತ್ತೆ. ನಾವು ನೋಡಿದ ತಕ್ಷಣ, ಮಾತಾಡಿದ ತಕ್ಷಣ ಆ ವ್ಯಕ್ತಿಗೆ ಅವನ ಜೀವನದಲ್ಲಿ ಯಾವ್ಯಾವ ವಿಚಾರಗಳ ಮೇಲೆ ಎಷ್ಟೆಷ್ಟು ನಂಬಿಕೆ ಇದೆ ಅಂತ ಹೇಳೋಕ್ಕಾಗಲ್ಲ.
ಹಾಂ ಹ್ಮ್ ಹ್ಮ್
ಆದರೆ ನಾವು ನಮ್ಮ ಇನ್ಸ್ಟಿಟ್ಯೂಟಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೆ ಇದೇ ರೀತಿಯಾದಂಥ ಕಾನ್ಫಿಡೆನ್ಸ್ ಲೆವೆಲ್ ಇರುತ್ತೆ, ನಂಬಿಕೆ ಇರುತ್ತೆ ಅನ್ನೋ ವಿಚಾರಗಳನ್ನ ಸಂಪೂರ್ಣವಾಗಿ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಅದನ್ನು ನಾವು ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ಮೂಲಕ ತುಂಬ ಅಕ್ಯುರೇಟ್ ಆಗಿ ninety nine to hundred percent ಈ ವ್ಯಕ್ತಿಗೆ ಇದ್ರ ಮೇಲೆ ನಂಬಿಕೆ ಇದೆ, ಈ ವ್ಯಕ್ತಿಗೆ ಇದ್ರ ಮೇಲೆ ನಂಬಿಕೆ ಇಲ್ಲ, ಆ ರೀತಿಯಾದಂಥ ವಾತಾವರಣ ನೀವು ಸೃಷ್ಟಿಸಿ ಮಗುಗೆ ಅಥವಾ ಅಡಲ್ಟ್ಸ್ ನಮ್ಮ ಏಜ್ ಅವರು ಕೂಡ ಈ ಒಂದು ಸರ್ವಿಸನ್ನು ತಗೊಂಡಾಗ ಯಾವುದೋ ಒಂದು ನಂಬಿಕೆ ನಮ್ಮಲ್ಲಿ ಸ್ವಲ್ಪ ಸದೃಢ ಇಲ್ಲ, ಅದನ್ನು ನಾವು ಸದೃಢ ಮಾಡಿಕೊಂಡ್ರೆ ನಮ್ಮ ಜೀವನದಲ್ಲಿ ಎಲ್ಲ ರೀತಿಯಾದಂಥ ರಿಸಲ್ಟ್ಸ್ ಬರುತ್ತೆ.
ಹ್ಮ್ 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 ಹ್ಮ್
ಅದಕ್ಕೆ ಅದರದ್ದೇ ಆದಂತಹ ಒಂದು ವಾತಾವರಣ ನಿರ್ಮಾಣ ಆಗೋದು ತುಂಬ ಇಂಪಾರ್ಟೆಂಟ್. ಈ ರೀತಿಯಾದಂಥ right knowledge particularly according to the uniqueness ಅಂತ ಏನು ಹೇಳ್ತೀವಿ ಅಂದರೆ ವ್ಯಕ್ತಿಯ ವಿಶಿಷ್ಟತೆ ಅನುಗುಣವಾಗಿಯೇ ಇದೆಲ್ಲ ಡಿಫ್ರೆಂಟ್ ಲೆವೆಲಿಗೆ ನಾವು ರಿಸರ್ಚ್ ಮಾಡ್ತಾ ಇದ್ದೀವಿ.
ಹ್ಮ್
ಸೊ ಹಾಗೆ ಒಂದು ಬ್ರೈನ್ ಪ್ಯಾಟ್ರನ್ ಮತ್ತು ಮೆಕ್ಯಾನಿಸಮ್ ಎರಡನ್ನೂ ತಿಳಿಸುವ ಮೂಲಕ ಪ್ರತಿಯೊಬ್ಬ ವ್ಯಕ್ತಿಯ ಜೀವನನ ಸಂಪೂರ್ಣವಾಗಿ ಅವನು ಎಲ್ಲಿ ಕಷ್ಟಪಡ್ತಾ ಇದ್ದಾನೆ ಅಲ್ಲಿ ಬೆಸ್ಟ್ ಮಾಡುವಂತಹ ಎಲ್ಲ ನಾಲೆಡ್ಜ್ ರಿಸರ್ಚ್ ನಮ್ಮ ಹತ್ರ ಇವಾಗ ರೆಡಿ ಇದೆ.
ಹ್ಮ್ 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 ಓಕೆ,
ಯಾವುದನ್ನು ಯಾವ ರೀತಿ ಬೇಕಾದರೂ ನಾವು ಪಾಸಿಟಿವ್ ಆಗಿ ಬದಲಾಯಿಸಬಹುದು.
ಬದಲಾಯಿಸ್ಬೋದು. ಅಂದರೆ ಯಾವ ಏಜಲ್ಲಿ ಬೇಕಾದರೂ ಬದಲಾಯಿಸ್ಬೋದು, ಇದೇ ಏಜು ಅಂತ ಏನಿಲ್ಲ.
ಹಂಡ್ರೆಡ್ ಪರ್ಸೆಂಟ್ ಎಸ್,
ಸರ್, ತಾವು ಹೇಳ್ತಾ ಇದ್ರಿ ಇದ್ರ ಬಗ್ಗೆ ಸಾಕಷ್ಟು ಸಂಶೋಧನೆ ಮಾಡ್ತಾ ಇದ್ದೀನಿ, ಅಂದರೆ ಪಾಸಿಟಿವ್ ಆಗಿ ಯೋಚನೆ ಮಾಡೋದು, ನಂಬಿಕೆ ಗಳಿಸ್ಕೊಳ್ಳೋದು ಇದ್ರ ಬಗ್ಗೆ. ಸೊ ನಮಗೆ ಗೊತ್ತಿರೋ ಹಾಗೆ ಅಲೋಪತಿ, ಹೋಮಿಯೋಪತಿ, ನ್ಯಾಚುರೋಪತಿ ಗೊತ್ತು, ಆದರೆ ಇದೊಂದು ಒಂದು ನಾಲೆಡ್ಜ್ ಇದೆಯಲ್ಲ, ಈ ರೀತಿಯಾದಂಥ ಟ್ರೀಟ್ಮೆಂಟ್ ಜನರಿಗೆ ತುಂಬ ಹೊಸದು. ಇದನ್ನ ಫಸ್ಟ್ ನಾವು ನಾವು ಕೂಡ ನಂಬ್ ನಂಬಬೇಕು ನೀವು ಹೇಳೋ ಪ್ರಕಾರ.
ಹೌದು,
ಸೊ ಅದನ್ನ ನಂಬಿಕೊಂಡು ಜನ ನಿಮಗೆ ಬರ್ತಾರೆ ಅಂದರೆ ನಿಮ್ಮನ್ನು ಹೇಗೆ ಕಾಂಟ್ಯಾಕ್ಟ್ ಮಾಡಬೇಕು?
Very good. ಇವಾಗ ನಮ್ಮದು ಆರ್ಗನೈಸೇಷನ್ ಮಾಗಡಿ ರೋಡ್ ಬ್ಯಾಂಗ್ಳೂರಲ್ಲಿ ಇದೆ, ಭಾರತ್ ನಗರ್ ಫಸ್ಟ್ ಸ್ಟೇಜಲ್ಲಿ.
ಹ್ಮ್ ಹ್ಮ್
ಸೊ ಯೂನಿಕ್ ಟ್ರೂತ್ ಅಂತ ನಮ್ಮ ಆರ್ಗನೈಸೇಷನ್ ನೇಮು.
ಹ್ಮ್ ಹ್ಮ್
ಸೊ ನಮ್ಮ ಯೂಟ್ಯೂಬಲ್ಲಿ ಕೆಲವೊಂದು ವೀಡಿಯೋಸ್ಗಳಿದೆ, ಪೇರೆಂಟಿಂಗ್ ಇರ್ಬೋದು ಅಥವಾ ಸೆಲ್ಫ್ ಇಂಪ್ರೂವ್ಮೆಂಟ್ ಇರ್ಬೋದು ಅಥವಾ ಮಕ್ಕಳನ್ನು ಯಾವ್ಯಾವ ರೀತಿ ಯಾವ್ಯಾವ ಹಂತದಲ್ಲಿ ಅಕಾಡೆಮಿಕ್ ವೈಸ್ ಡೆವಲಪ್ಮೆಂಟ್ ಮಾಡಬೇಕಂತ.
ಹ್ಮ್ ಹ್ಮ್ ಹ್ಮ್
ಯೂನಿಕ್ ಟ್ರೂತ್, ನನಗೆ ಅಪ್ಲೈ ಆಗುವಂಥ ಟ್ರೂತ್ ನಿಮಗೆ ಅಪ್ಲೈ ಆಗಲ್ಲ, ನಿಮಗೆ ಅಪ್ಲೈ ಆಗುವಂಥ ಟ್ರೂತ್ ನನಗೆ ಅಪ್ಲೈ ಆಗಲ್ಲ.
ಹ್ಮ್
ಆ ರೀತಿಯಾಗಿ ಪ್ರತಿಯೊಬ್ಬ ವ್ಯಕ್ತಿ ಅವನು ಸಂತೋಷವಾಗಿರೋಕ್ಕೆ, ಅವನು ಆರೋಗ್ಯವಾಗಿರೋಕ್ಕೆ, ಅವನು ಬೆಳೆಯೋಕ್ಕೆ ಅವನದ್ದೇ ಆದಂಥ ಕೆಲವೊಂದು ಟ್ರೂತ್ ಇರುತ್ತೆ.
ಓಕೆ, ಹಾಂ,
ಆ ಟ್ರೂತ್ಗಳನ್ನು ನಾವು ನಮ್ಮ ಫಿಂಗರ್ ಪ್ರಿಂಟ್ ಕಾನ್ಸೆಪ್ಟ್ ಮೂಲಕ ರಿವೀಲ್ ಮಾಡ್ತಿದ್ದೀವಿ.
ಧನ್ಯವಾದಗಳು ಸರ್, ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀರಾ.
Yes, thank you madam.
Thank you so much.
ಎಲ್ಲ ವೀಕ್ಷಕರಿಗೆ ಪ್ರೀತಿಯ ನಮಸ್ಕಾರ.